ನಾನು ಈ ಯೋಗ ನಿದ್ದೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಸ್ವಲ್ಪ ಅಸ್ತಮ ಮತ್ತೆ ಕೆಮ್ಮು ತುಂಬಾ ಇರ್ತಾ ಇತ್ತು, ಅದು ಸ್ವಲ್ಪ ಅವಾಯ್ಡ್ ಆಗಿದೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ನಿದ್ದೆ ಸ್ವಲ್ಪ ಬೆಟರ್ ಮೊದ್ಲಿಗಿಂತ.
ಹಾ.
ಆಮೇಲೆ ಹಸುವು ಆ, ತುಂಬಾ ಆಗ್ತಾ ಇದೆ.
ಹಾ ಹಾ ಓಕೆ.
ಆ, ಗುರುಗಳೇ, ಮೊದ್ಲಿನ್ಕಿನ್ನ ತುಂಬಾ ಆಕ್ಟಿವ್ ಆಗಿದ್ದೀನಿ. ಅಂದ್ರೆ ತುಂಬಾ ಬೇಜಾರಲ್ಲಿ ಇರ್ತಿದ್ದೆ, ಏನೋ ಒಂಥರ ಏನು ಬೇಡ ಅನ್ನೋ ತರ ಆಗ್ಬಿಟ್ಟಿತ್ತು.
ಹಾ.
ಎಲ್ಲಾದ್ರೂ ಹೋಗ್ಬಿಡೋಣ ದೂರ ಅನ್- ಆ ರೀತಿ ಮನಸ್ಥಿತಿ ಆಗ್ಬಿಟ್ಟಿತ್ತು.
ಹ್ಮ್.
ಇವಾಗ ಇದಕ್ಕೆ ಸೇರಿದಾಗಿಂದ ತುಂಬಾ ಲವಲವಿಕೆಯಿಂದ ತುಂಬಾ ಆಕ್ಟಿವ್ ಆಗಿರ್ತೀನಿ. ನನ್ ಕೆಲ್ಸ ಏನು ಕೆಲ್ಸ ಮಾಡೋಕ್ಕೂ ಮನ್ಸ್ ಇರ್ತಿರ್ಲಿಲ್ಲ. ಇವಾಗೆಲ್ಲ ಉತ್ಸಾಹದಿಂದ ಖುಷಿ ಖುಷಿಯಾಗಿ ಎಲ್ಲ ಕೆಲ್ಸ ಮಾಡ್ಕೊಂಡು ಹೋಗ್ತೀನಿ ಗುರುಗಳೇ.
Okay, great. ನೀವು ಮನೇಲಿ ಇರೋದಾ, ಹೊರಗಡೆ ಜಾಬ್ ಮಾಡೋದಾ?
ತುಂಬಾ ಖುಷಿ ಆಗುತ್ತೆ ಗುರುಗಳೇ. ಮನೇಲೇ ಇರೋದ್ ಗುರುಗಳೇ.
ಓಕೆ.
ಜೈ ಗುರುದೇವ್.
ಜೈ ಗುರುದೇವ್.
ನನಗೆ ಇಲ್ಲಿ ನಿಮ್ಮದು ವಿಡಿಯೋ ನೋಡಿ, ನಿಮ್ದು ವಿಡಿಯೋ ರೆಕಾರ್ಡ್ ಆಡಿಯೋ ರೆಕಾರ್ಡ್ ನೋಡಿದ್ಮೇಲೆ ನಾನು ಅವಾಗ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹಾ.
ಒಂದು ಹದಿನೈದು ದಿವಸದ ಕೆಳಗೆ ನಿಮ್ಮದು ಆ ವಾಯ್ಸ್ ಇಂದ ಕೇಳಿ ಕೇಳಿ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದೆ. ನನಗ್ ಸುಮ್ ಸುಮ್ನೆ ಆಫೀಸಲ್ಲಿ ಸಿಟ್ಟು, ಆಮೇಲೆ ಟೆನ್ಷನ್ ಬರೋದು.
ಹ್ಮ್.
ಈಗ ಎಷ್ಟು ಜಗಳ ಆಡಿದ್ರು ಟೆನ್ಷನ್ ಬರಲ್ಲ, ಕೂಲ್ ಆಗಿರ್ತೀನಿ.
ಹಾ. ಓಹೋ.
ನಿನ್ನೆ ನೀವು ಇದು ಯೋಗ ನಿದ್ರೆ ಮಾಡಿ ಎಲ್ಲಾರು ಹೋಗ್ಬಿಟ್ಟಿರಿ ಎಂಟು ಗಂಟೆಗೆ, ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ ಹಂಗೆ ಆ ಚಾಪೆ ಮೇಲೆ.
<laughs>
ನನಗೆ ಹತ್ತು ಗಂಟೆಗೆ ಎಚ್ಚರ ಆಯ್ತು ಗುರುಗಳೇ, ಹತ್ತು ಗಂಟೆಗೆ ಎದ್ದಿದ್ದೀನಿ.
ಹಾ ಹಾ. ಓಹೋ. <laughs>
ಮತ್ತೆ ಎದ್ದು ಹೋಗಿ ಬೆಡ್ ಮೇಲೆ ಮಲ್ಕೊಂಡಿದ್ದೀನಿ. ಹಂಗೆ ಒಂಥರ ನಿಮ್ ಧ್ವನಿಗೆ ಅದು ಯೋಗ ನಿದ್ರೆ ಮಾಡೋವಾಗ ಒಂಥರ ಶಾಂತವಾಗಿ ಆಗ್ಬಿಡುತ್ತೆ ಮನ್ಸು.
ಓಕೆ.
ಅದಕ್ಕೆ ಗುರುಗಳೇ ಚೆನ್ನಾಗಿದೆ.
ನಿಮ್ಗೆ ಮುಂಚೆ ನಿದ್ದೆ ಏನಾದ್ರು ನಿದ್ದೆ ಚೆನ್ನಾಗ್ ಬರ್ತಿತ್ತಾ ಮೊದ್ಲು, ಇಲ್ವಾ ಶಾಂತ?
ಇಲ್ಲ ಇಲ್ಲ, ಬರ್ತಿರ್ಲಿಲ್ಲ ಗುರುಗಳೇ, ಬರ್ತಿರ್ಲಿಲ್ಲ.
ಓಹೋ, ಗ್ರೇಟ್ ಗ್ರೇಟ್.
ಬಹಳ ಮೂರ್ ಗಂಟೆವರೆಗೆ ಎದ್ದಿರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇವಾಗ ಏನಿಲ್ಲ, ತಲೆ ಇಟ್ಟ ತಕ್ಷಣ ನಿದ್ದೆ ಬರುತ್ತೆ ಗುರುಗಳೇ.
ಓಕೆ ಓಕೆ ನಿಮ್ಗೆ ಇವಾಗ ಎಚ್ಚರ ಮಾಡ್ಸೋಕ್ ಇನ್ನೊಂದು ಯೋಗ ನಿದ್ರೆ ಮಾಡಿಸ್ಬೇಕಾ ಅಂತ.
<laughs> ನಿಜ, ನಿನ್ನೆ ಹತ್ತು ಗಂಟೆವರೆಗೆ ಇಲ್ಲೇ ಚಾಪಿ ಮೇಲೆ ಮಲ್ಕೊಂಡ್ಬಿಟ್ಟಿದೀನಿ, ಎಚ್ಚರನೇ ಇಲ್ಲ ಗುರುಗಳೇ, ನಿಜವಾಗ್ಲು.
ಗ್ರೇಟ್. ಹ್ಮ್.
ಆರೋಗ್ಯದಲ್ಲಿ ಸುಧಾರಣೆ ಕಂಡಿದೆ ಗುರುಗಳೇ.
ಆರೋಗ್ಯದಲ್ಲಿ ಉದಾಹರಣೆಗೆ?
ಎನರ್ಜಿಯಲ್ಲಿ ಹೈಪರ್ ಎಸಿಡಿಟಿ ಕಡಿಮೆ ಆಗಿದೆ.
ಹಾ.
ಜನರಲ್ ಎನರ್ಜಿಯಲ್ಲಿ ಜಾಸ್ತಿ ಆಗಿದೆ ಎನರ್ಜಿ. ಯಾವಾಗಲೂ ಬಾಡಿ ಲೈಟ್ ಇರುತ್ತೆ ಅಂತ ಅನ್ಸುತ್ತೆ.
ಓಕೆ. ಓಕೆ.
ಆಮೇಲೆ ಬೆಳಿಗ್ಗೆ ಬೇಗ ಏಳ್ಬೇಕಂತ ನಂಗೆ ತುಂಬಾ ಇಷ್ಟ ಇತ್ತು.
ಹ್ಮ್. ಹ್ಮ್.
ಅದು ನಿಧಾನಕ್ಕೆ ಈಗ ಮಹೇಂದ್ರಕರ್ ಹೇಳಿದಂಗೆ ಲೇಟ್ ಆಗ್ತಿತ್ತು, ಸ್ವಲ್ಪ ಮಾಡ್ಬಹುದಲ್ಲ, ನಿಧಾನ ಎಳಿಬಹುದಲ್ಲ, ರೀಸನ್ ಕೊಟ್ಟುಕೊಂಡು ಮಾಡ್ತಿದ್ದೆ.
ಹಾ ಹಾ. ಹೌದು.
ಅದು ಇವಾಗ ಮಸ್ತ್ ಅಂತ ಬಂದಾಗ ಮಾಡಿದಾಗ ಖುಷಿ ಆಗ್ತಿದೆ.
ಹಾ. ಹಾ. ಓಕೆ.
ಪ್ರಾಣಾಯಾಮ ಮಾಡಕ್ಕಾಗಲ್ಲ ಅಂತ ಒಂದು ನಂಗೆ ಯಾವಾಗ್ಲೂ ಇರ್ತಿತ್ತು ತಲೆಯಲ್ಲಿ, ಅದು ಹೀಟ್ ಆಗುತ್ತೆ, ಅದಾಗಲ್ಲ, ನಂಗೆ ಪ್ರಾಣಾಯಾಮನೇ ಮಾಡ್ಬೇಕನ್ನೋ ಹಠ ಇತ್ತು.
ಹೌದು. ಹಾ.
ಅದು ನಾ ಹೇಳ್ಕೊಂಡೆ ಫಸ್ಟ್, ಆಮೇಲೆ ನೋಡೋಣ ಅಂತ ನೀವು ಅದು ಇಳಿಸಿ ಎಲ್ಲ ಮಾಡ್ಬೋದು ಅನ್ನುವಾಗ ನಿಧಾನಕ್ಕೆ ಮಾಡ್ಕೊಂಡಂಗ ಅದು ತಕೊಳ್ತಿದ್ದೆ ಅಂತ ಖುಷಿಯಾಗಿದೆ.
ಹಾ ಹಾ.
ಇನ್ನೊಂದು ಮನಸ್ಸಲ್ಲಿ ಎಲ್ಲ ಸ್ವಲ್ಪ ಇದು ಬಂತು ಅನ್ನುವಾಗ ಗೊತ್ತಾಗುತ್ತೆ, ನೀವ್ ಹೇಳಿದ ವರ್ಡ್ಸ್ ಕೂಡ್ಲೆ ನೆನಪಿಗೆ ಬರುತ್ತೆ. ಅಭ್ಯಾಸ ಕಾರಣ ಖುಷಿ ಇಲ್ಲೇ ಇದೆ, ತಕ್ಷಣ ಅದು ವಾಪಸ್ ಹಿಂದಕ್ಕೆ ತಕೊಂಡು ಇಮಿಡಿಯೇಟ್ ಉತ್ಸಾಹಕ್ಕೆ ಬರ್ತಿದೆ ಎಲ್ಲಾ ಪಾಯಿಂಟ್ಸ್ ಅಲ್ಲೂ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್
ಈಗ ಇವತ್ತು ಹಾಗೆ ನಾನ್ ಯಾರು ಅಂತ ತಿಳಿದ ತಕ್ಷಣ, ನಾನ್ ಯಾರಲ್ಲ ಅಂದ ತಕ್ಷಣ ಸಮಾಧಾನ ಆಯ್ತು ಅದಕ್ಕೆ.
ಹ್ಮ್ ಹ್ಮ್.
ಓ, ಯಾವ ಬೈಂಡಿಂಗ್ಸು ಇಲ್ಲ, ಏನ್ ಹಾಕೊಂಡು ಒದ್ದಾಡ್ತಿದ್ದೇನೆ ಅಂತ ಅನ್ನಿಸಿದ ತಕ್ಷಣ ಹಗೂರಾಗಿ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲಾ ರೀತಿಯಲ್ಲೂ ಮನಸ್ಸಿಂದ ಆ, ಶಾರೀರಿಕವಾಗಿ, ಎನರ್ಜಿಯಲ್ಲಿ, ಉತ್ಸಾಹದಲ್ಲಿ ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಈ ಒಂಬತ್ತು ದಿನದಲ್ಲಿ.
ಗ್ರೇಟ್. ಹ್ಮ್ ಹ್ಮ್. ಗ್ರೇಟ್. ಅಂದ್ರೆ ಇವಾಗ ಪ್ರಾಣಾಯಾಮ ಮಾಡ್ತಾ ಇದ್ದೀರಾ ನೀವು?
ತುಂಬಾ ನೈಂಟಿ ಪರ್ಸೆಂಟ್ ಇದೆ ಅಂತ ಅನ್ಸುತ್ತೆ.
ಪ್ರಾಣಾಯಾಮ ಮಾಡ್ತಾ ಇದ್ದೀರಾ?
ಹ? ಪ್ರಾಣಾಯಾಮ ಮಾಡ್ತಾ ಇದ್ದೆ, ಬಿಡದೆ ಮಾಡ್ತಾ ಇದ್ದೇನೆ ಗುರು.
Great, great, wonderful.
ಅದು ಸಮಾಧಾನ ಮಾಡಿದ ಕಾರಣ ಮಾಡಿ ನೋಡ್ತೇನೆ ಅಂತಂದಾಗ ನೀವು ಸಮಾಧಾನ ಮಾಡಿ ಮಾಡಿದ ಕಾರಣ ನಿಧಾನಕ್ಕೆ ಮಾಡಿ ಆರಾಮಕ್ಕೆ ಮಾಡಿ ಅಂದ ತಕ್ಷಣ ಸ್ಟೆಪ್ಸ್ ಅನ್ನು ಫಾಲೋ ಮಾಡಿ ಸ್ವಲ್ಪ ಟೆನ್ಸ್ ಆಗುದು ಗೊತ್ತಾಯ್ತು ಅವಾಗ ನೋಡಿದಾಗ.
ಹಾ ಹಾ. ಓ, ಕರೆಕ್ಟ್ ಕರೆಕ್ಟ್. ಹಾ,
ಅಬ್ಸರ್ವ್ ಮಾಡಿ ಸ್ವಲ್ಪ ಟೆನ್ಸ್ ಆಗ್ತಿದೆ ಕತ್ತಿನ ಮೇಲಿನ ಪೋರ್ಷನ್.
ಹೌದ್ ಹೌದ್ ಹೌದ್. ಹಾ
ಅದಕ್ಕೆ ನಂಗೆ ಜಾಸ್ತಿ ಹೆಡ್ಡೇಕು ಕೊಡ್ತಿತ್ತು, ರೈಟ್ ಸೈಡ್ ಹೆಡ್ಡೇಕು ಕೊಡ್ತಿತ್ತು.
ಹಾ ಹಾ ಹಾ. ಹ್ಮ್.
ಈಗ ಲೈಟ್ ಆಗಿ ಕೊಟ್ರು ಸಹ ಓ, ಇನ್ನೊಂದು ಯೋಗ ನಿದ್ರಲ್ಲಿ ಅದು ಕಡಿಮೆ ಆಗುತ್ತೆ, ರಿಲ್ಯಾಕ್ಸ್ ಮಾಡ್ಬೋದು ಅನ್ನೋ ಸಮಾಧಾನನೂ ಇದೆ.
ಹಾ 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 ಹಾ.
ಅಥವಾ ನಿಧಾನಕ್ಕೆ ಸುಖ ಪ್ರಾಣಾಯಾಮ ಮಾಡಿದ ತಕ್ಷಣ ಹಿಂದೆ ಬರುತ್ತೆ, ಅಡ್ಡಿ ಇಲ್ಲ.
ಓಕೆ. ಹಾ ಹಾ.
ಇಲ್ಲಾಂದ್ರೆ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು ಇಡೀ ದಿನದಲ್ಲಿ. ಸಾಯಂಕಾಲ ಮಧ್ಯಾಹ್ನ ತನಕ ಸಿಕ್ಕಾಪಟ್ಟೆ ರೈಸ್ ಆಗಿ ಸಾಯಂಕಾಲ ಆಗುವಾಗ ಹಿಂದೆ ಬರುದು, ಜೊತೆಗೆ ವಾಮಿಟಿಂಗ್ ಎಲ್ಲ ಸೇರಿ ಬರ್ತಿತ್ತು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಇವಾಗ ಆ ತರ ಅನಿಸುದಿಲ್ಲ, ಅದು ಈಗ ನೆಕ್ಸ್ಟ್ ಇದ್ರಲ್ಲಿ ಕರೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ. ಕೂಡ್ಲೆ ಅದು ಹಿಂದೆನೂ ಬರ್ತಾ ಇದೆ.
ವಂಡರ್ಫುಲ್, ವೆರಿ ಗುಡ್. ಹ್ಮ್ ಹ್ಮ್. Thank
ಸುಮಾರು ಇದರಲ್ಲಿ ನೈಂಟಿ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಬಂದಿದೆ ಅಂತ ಅನ್ಸುತ್ತೆ ಗುರು.
hmm. Wonderful, thank you.
ತುಂಬಾ ಧನ್ಯವಾದಗಳು ಗುರು.
More power.